ನಮ್ಮ ಯಾದಗಿರಿ ನಗರ ಠಾಣೆಯ PSI ಅವರ ಒಂದು ಅಕಾಲಿಕ ಮರಣದ ಕುರಿತು ಒಂದು ನಮ್ಮ ಯಾದಗಿರಿಯ ಒಂದು ಜಿಲ್ಲಾಡಳಿತ ಆಗಿರ್ಬೋದು ಅಥವಾ ಸರ್ಕಾರ ಈ ಒಂದು ಸಾವನ್ನು ಮುಚ್ಚಾಕುವಂಥ ಒಂದು ಪ್ರಯತ್ನ ಮಾಡುವಂಥದ್ದು ನಡೀತಾ ಇದೆ. ಸೊ ಹಾಗಾಗಿ ಯಾಕಂತಂದರೆ ನಮಗೆ ಯಾಕೆ ಈ ಒಂದು ಭಾವನೆ ಬರ್ತಾ ಇದೆ ಅಂದರೆ, ನಾವು ಮತ್ತು ಪರಶುರಾಮ್ ಸರ್ ಅವರ ಧರ್ಮಪತ್ನಿ ಕುಟುಂಬದವರು ಏನು ಅವ್ರ ಜೊತೆ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿ ಯಾದಗಿರಿ ಶಾಸಕರಾದಂಥ ಚೆನ್ನಾರೆಡ್ಡಿ ಮತ್ತು ಅವ್ರ ಮಗ ಒಂದು ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು. ಸುಮಾರು 30 ಲಕ್ಷ ರೂಪಾಯಿನ ಕೊಡಬೇಕು, ಆ ಒಂದು ಸ್ಥಾನದಲ್ಲಿ ಮುಂದುವರಿಸಬೇಕಾದ್ರೆ ಆ ಲಂಚದ ಹಣವನ್ನು ಕೊಡಬೇಕನ್ನುವಂಥ ಒಂದು ಏನು ಬೇಡಿಕೆ ಇಟ್ಟಿದ್ರು. ಆ ಒಂದು ಕಾರಣಕ್ಕಾಗಿಯೇ ಪರಶುರಾಮ್ ಸರ್ ಅವರ ಒಂದು ಮಾನಸಿಕ ಖಿನ್ನತೆಗೆ ಒಳಗಾಗಿ ಒಂದು ಸಾವನ್ನಪ್ಪಿದ್ದಾರೆ. ಅವರ ಮೇಲೆ ಕ್ರಮ ಆಗಬೇಕನ್ನುವಂಥ ಅವರ ಧರ್ಮಪತ್ನಿ ಶ್ವೇತಾ ಅವರು ಏನು ಒಂದು ದೂರನ್ನು ನೀಡಿದರು. ಆ ದೂರನ್ನು ಆಧರಿಸಿ ಕೂಡಲೇ ಪೊಲೀಸ್ ಇಲಾಖೆಯವರು ಒಂದು FIR ಅನ್ನು ದಾಖಲೆ ಮಾಡಬೇಕಾಗಿತ್ತು. ಆದರೆ ಇಲ್ಲಿರುವಂಥ ಪೊಲೀಸ್ ಅಧಿಕಾರಿಗಳು ಕೂಡಲೇ FIR ಅನ್ನು ದಾಖಲೆ ಮಾಡೋದಿಲ್ಲ. ಸೊ ನಾವು ಇಲ್ಲಿರುವಂಥ ಎಲ್ಲ ಸಂಘಟಕರು, ಪ್ರಗತಿಪರ ಸಂಘಟನೆಯರು, ಸಾರ್ವಜನಿಕರು, ಪರಶುರಾಮ್ ಸರ್ ಅವರ ಅಭಿಮಾನಿಗಳು ಎಲ್ಲರೂ ಆ ಹೋರಾಟ ಮಾಡೋ ಮುಖಾಂತರ ಸುಮಾರು 18 ತಾಸು ಆದ ಮೇಲೆ ಆ ಒಂದು FIR ಅನ್ನು ದಾಖಲೆ ಮಾಡ್ತಾರೆ. ಸೊ ಹಾಗಾಗಿ ಈ FIR ಅನ್ನು ದಾಖಲೆ ಮಾಡಿದ ಆದಮೇಲೆ ಕೂಡಲೇ 24 ತಾಸಿನೊಳಗೇ ಆ ಒಂದು ಆರೋಪಿಗಳನ್ನು ಬಂಧಿಸಬೇಕಾಗಿತ್ತು. ಆದರೆ ಇಲ್ಲಿವರೆಗೂ ಕೂಡ ಆರೋಪಿಗಳನ್ನು ಬಂಧಿಸಿಲ್ಲ. ಸೊ ಸರ್ಕಾರ CID ತನಿಖೆಯನ್ನು ಕೂಡ ಫಿಕ್ಸ್ ಮಾಡಿದೆ. ಸೊ ತನಿಖೆ ಮಾಡಲಿ, ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಸೊ ಈ ಆರೋಪಿಗಳೇನಿದ್ದಾರೆ ಅವರು ಪ್ರಭಾವಿಗಳಿದ್ದಾರೆ, ಒಂದು ರೂಲಿಂಗ್ ಪಾರ್ಟಿನ MLAಗಳಿದ್ದಾರೆ, ಮಗ ಇದ್ದಾನೆ. ಸೊ ಹಾಗಾಗಿ ಈ ತನಿಖೆ ಮೇಲೆ ಪ್ರಭಾವ ಬೀರುವಂಥ ಒಂದು ಸಾಧ್ಯತೆ ಇರ್ತದೆ. ಸೊ ಹಾಗಾಗಿ ಮೊದಲು ಅವ್ರನ್ನ ವಶಕ್ಕೆ ಪಡಿಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿದ ನಂತರ ತನಿಖೆ ಮಾಡಲಿ, ಆವಾಗ ನಾವು CODನ ನಂಬುತ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇವೆ. ಒಂದು ವೇಳೆ ಮಾಡದಿದ್ದ ಪಕ್ಷದಲ್ಲಿ, ಅರೆಸ್ಟ್ ಮಾಡದಿದ್ದ ಪಕ್ಷದಲ್ಲಿ ನಾವೆಲ್ಲ ಸಂಘಟನೆ ಮುಖಂಡರು ಚರ್ಚೆ ಮಾಡಿದ್ದೀವಿ. ಈಗಾಗಲೇ ಒಂದು ಯಾದಗಿರಿಯಲ್ಲಿ ಒಂದು ಉಗ್ರವಾದಂಥ ಹೋರಾಟ, ಯಾದಗಿರಿ ಜಿಲ್ಲೆಯನ್ನು ಬಂದ್ ಮಾಡೋ ಮೂಲಕ ಒಂದು ಹೋರಾಟ ಮಾಡಬೇಕನ್ನುವಂಥ ಒಂದು ತೀರ್ಮಾನವನ್ನು ಕೈಗೊಂಡಿದ್ದೇವೆ. ಅದ್ರ ಜೊತೆಗೇನೆ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ, ರಾಜ್ಯದಾದ್ಯಂತ ಒಂದು ಹೋರಾಟ ಮಾಡಬೇಕನ್ನುವಂಥ ಒಂದು ತೀರ್ಮಾನವನ್ನು ನಾವು ಕೈಗೊಂಡಿದ್ದೇವೆ. ಸೊ ಹಾಗಾಗಿ ಸರ್ಕಾರ ಕೂಡಲೇ ಆರೋಪಿಯನ್ನು ಅರೆಸ್ಟ್ ಮಾಡಬೇಕನ್ನುವಂಥ ಮಾತನ್ನು ನಾವು ತಮ್ಮ ಮಾಧ್ಯಮದ ಮೂಲಕ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಯಾದಗಿರಿ ಜಿಲ್ಲೆಯಲ್ಲಿ ಪರಶುರಾಮ್ ಮಾನಸಿಕವಾಗಿ ಸಾವನ್ನಪ್ಪಿದ್ದಾರೆ. ಅವರ ಬಗ್ಗೆ ಶಾಸಕರಾದ ತುನ್ನೂರು ಚೆನ್ನಾರೆಡ್ಡಿ ಮತ್ತು ಅವರ ಮಗನಾದ ಸನ್ನಿಗೌಡ, ಪಂಪನಗೌಡ ಅವರು ಮಾನಸಿಕ ಕಿರುಕುಳದಿಂದ ಸಾವನ್ನಪ್ಪಿದ್ದಾರೆ. ಅವರ ಪರಿವಾರಕ್ಕೆ ಆದಂಥ ಅನ್ಯಾಯ ಇನ್ನೊಬ್ಬ PSI ಆಗಲಿ, ಒಬ್ಬ ಸಣ್ಣ ಕಾನ್ಸ್ಟೇಬಲ್ ಆಗಲಿ, DSP ಆಗಲಿ, SP ಆಗಲಿ, ಇನ್ನೊಬ್ಬ ಬರ್ತಕ್ಕಂಥ ಅಧಿಕಾರಿಗಳಿಗೆ ಅಂಥ ಅನ್ಯಾಯ ಆಗಬಾರ್ದಂದರೆ ಇಂಥ ಶಾಸಕರಿಗೆ ತಕ್ಕ ಪಾಠ ಕಲಿಸಿ ಅವರನ್ನು ಕೂಡಲೇ ಬಂಧಿಸಿ, ಅವರ ಮಗನನ್ನು ಕೂಡಲೇ ಬಂಧಿಸಿ, ಆದಂಥ ಪರಿವಾರಕ್ಕೆ ಅನ್ಯಾಯ ಆಗಿದೆ, ಅವರನ್ನು ಕೂಡಲೇ ಬಂಧಿಸಿ ಅವರನ್ನು ನ್ಯಾಯವನ್ನು ಕೊಡಿಸ್ಬೇಕಂತೂ ನಾನು ಮನವಿ ಮಾಡಿಕೊಳ್ಳುತ್ತೀನಿ. ಆದರೆ ರಾತ್ರಿ ಇಡೀ ರಾತ್ರಿ PSI ಅವರ ಶವವನ್ನು ಇಟ್ಟುಕೊಂಡು ಒಬ್ಬ PSIಗೆ ಇದು ರೀತಿಯಾಗಿದೆ ಅಂದರೆ ನಮ್ಮ ಸಾಮಾನ್ಯ ಜನರಿಗೆ ಯಾವ ರೀತಿ ನೋಡ್ಕೋತಾರೆ ಈ ಜನಸಾಮಾನ್ಯರ ಈ ಅಧಿಕಾರಿಗಳು? ಜನಸಾಮಾನ್ಯರಿಗೆ ನಾವು ಏನಂತ ಉತ್ತರ ಕೊಡಬೇಕಂತ ಹೇಳಿ ಅವ ಶಾಸಕರಿಗೆ ಮತ್ತು ಅಧಿಕಾರಿಗಳಿಗೆ ಅವತ್ತಿನ ದಿವಸ ತಿಳಿಲಿಲ್ಲ. ಎಲ್ಲ ದುಡ್ಡಿನಿಗೋಸ್ಕರ ಈ ರಾಜಕಾರಣಿ ನಡೆದಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಪ್ರತಿಯೊಂದು ಮಟ್ಕಾದ್ ಆಗಲಿ, ಜೂಜಾಟ ಆಗಲಿ, ಸ್ಪೆಟ್ ಆಗಲಿ, ಬೆಕ್ಕಾದಾಗಲಿ, ಮರಳು ಆಗಲಿ, ಇವೆಲ್ಲನೂ ಬಂದ್ ಮಾಡಿಸಿಟ್ಟಿದ್ದಾರೆ ಈಗ ಸದ್ಯಕ್ಕೆ. ಯಾಕಂದರೆ ಅವರಿಗೆ ಮಾಮೂಲಿ ಸಿಗ್ತಾ ಇಲ್ಲ ಅಂತೇಳಿ. ಕ್ಲಬ್ಗಳಾಗಲಿ, ಮೊದಲಿನ ಕ್ಲಬ್ಗಳು ನಡೆದಿತ್ತು, ಆ ಕ್ಲಬ್ಗಳನ್ನು ತಿಂಗಳಿಗೆ 10-10 ಲಕ್ಷ, 20-20 ಲಕ್ಷ ಬೇಡಿಕೆ ಇಡ್ತಾರೆ.
ಯಾರು ಇಡ್ತಾರೆ ಬೇಡಿಕೆ?
ಎಲ್ಲಿ ಸನ್ನಿಗೌಡ ಇಟ್ಟಿರ್ತಾರೆ, ಅವರ ಪುತ್ರ ಶಾಸಕನ ಪುತ್ರ ಸನ್ನಿಗೌಡ ಇಟ್ಟಿರ್ತಾರೆ.
ಈ ಮಟ್ಕ ದಂಧೆ ಎಲ್ಲ ಅವರೇ ನಡೆಸ್ತಾರೆ.
ಮಟ್ಕಾದಂತ ಎಲ್ಲ ಅವರೇ ನಡೆಸ್ತಾರೆ. ಅವು ಇಡೀ ಯಾದಗಿರಿಯಲ್ಲಿ ಎಲ್ಲ ಅವರೇ ನಡೆಸ್ತಾರೆ. ಆದರೆ ಪೊಲೀಸರಿಗೆ ನಮ್ಮ ಸಾಮಾನ್ಯ ಜನರಿಗೆ ಅರೆಸ್ಟ್ ಮಾಡಬೇಕು, ತೊಗೊಂಡು ಬಂದು ಕೂಡಿಸ್ಬೇಕು. ಅವರಲ್ಲಿ ಕಾಂಪ್ರಮೈಸ್ ಮಾಡೋಕ್ಕೆ ಎಷ್ಟು ದುಡ್ಡು ಕೊಡ್ತಾರೆ ಹೇಳಿ? 500 ಕೊಡ್ಬೋದು, 1000 ಕೊಡ್ಬೋದು. 55,000 ಲಕ್ಷ ಯಾರು ಕೊಡ್ತಾರೆ ಹೇಳಿ? PSI ಆಗಲಿ, ಇನ್ನೊಬ್ಬರಾಗಲಿ ಅವರಿಗೆ ಅವರು 50-50 ಲಕ್ಷ ಆಗಲಿ, 30-30 ಲಕ್ಷ ಆಗಲಿ, 20-20 ಲಕ್ಷ ಆಗಲಿ ಶಾಸಕರು ಬೇಡಿಕೆ ಇಟ್ಟಿರ್ತಾರೆ ನಿಮ್ಮನ್ನು ಇಲ್ಲೇ ಕಂಟಿನ್ಯೂ ಮಾಡೋಕ್ಕಂತಂದರೆ. ಅವ್ರು ಬಂದು 7 ತಿಂಗಳಾಗಿಲ್ಲ. 7 ತಿಂಗಳಾದ ನಂತರ ಎಲೆಕ್ಷನ್ಗಳು ಬಂದು, ಎಲೆಕ್ಷನ್ ಬಂದ ಕೂಡಲೇ ಅವರಿಗೆ ಎಲೆಕ್ಷನ್ ಪರ್ಪೋಸ್ ಆಗಿ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿತ್ತು. ಅವರು ಇಲ್ಲೇ ಕಂಟಿನ್ಯೂ ಮಾಡ್ಬೋದಿತ್ತು. ಅವ್ರು ಯಾರೋ ಮಂಜೇಗೌಡ PSI ಸಾಹೇಬ್ರು ಇದ್ದಾರೆ, ಅವರನ್ನು ಕಂಟಿನ್ಯೂ ಅಲ್ಲೇ ಕ್ರೈಮಲ್ಲಿ ಇಡ್ಬೋದಿತ್ತು, ಮತ್ತು ಇವರನ್ನು ಇಲ್ಲಿ ಯಾದಗಿರಿ ಟೌನಲ್ಲಿ ಇಡ್ಬೋದಿತ್ತು. ಅದನ್ನು ಬಿಟ್ಟು ಯಾರೋ ಹೆಚ್ಚಿಗೆ ದುಡ್ಡು ಕೊಡ್ತಾರಂದರೆ ಅವರಿಗೆ ನೀವು ಇಲ್ಲಿ ಇಟ್ಕೋತೀರಿ, ಇವ್ರಿಗೆ ಹೋಗಿ ಬೇರೆ ಕಡೆ ಕಳಿಸ್ತೀರಂದ್ರೆ ಇದು ಯಾವ ನ್ಯಾಯ? ಅದರಲ್ಲಿ ಅವ್ರ ಹೆಂಡತಿ 8 ತಿಂಗಳ ಗರ್ಭಿಣಿ. PSI Parashuram ಏನು ಮಾಡ್ಯಾನ, ಏನು ಬಿಟ್ಟಾನ, ಏನು ಕೊಟ್ಟಾನ ಗೊತ್ತಿಲ್ಲ. ಅಟ್ಲೀಸ್ಟ್ ಅವ್ರ ಹೆಂಡತಿಗಳನ್ನು ನೋಡಿ ಇಲ್ಲಿ ಯಾದಗಿರಿಯಲ್ಲಿ ಕೊಟ್ಟು ಅವ್ರು ಡೆಲಿವರಿ ಆದ ನಂತರ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಬೋದಿತ್ತು. ಅದನ್ನು ನೋಡಲಾರ್ದೆ, ಒಬ್ಬ ಜನಸಾಮಾನ್ಯರ ನೋವನ್ನು ನೋಡಲಾರ್ದೆ ಅವರನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ. ಆದಷ್ಟು ಬೇಗ ತುನ್ನೂರು ಚೆನ್ನಾರೆಡ್ಡಿ ಶಾಸಕನಿಗೆ ಅರೆಸ್ಟ್ ಮಾಡೋಕ್ಕೆ ಲೇಟ್ ಆದರೆ ಪರವಾಗಿಲ್ಲ, ತಡವಾದರೆ ಪರವಾಗಿಲ್ಲ, ಯಾರ್ಯಾರು ಪರ್ಮಿಷನ್ ಬೇಕೋ ಅವ್ರವ್ರ ಪರ್ಮಿಷನ್ ತಗೊಳ್ಳಿ. ಯಾಕಂದರೆ ಕಾನೂನಲ್ಲಿ ಇದೆ, ಶಾಸಕನನ್ನು ಇಮಿಡಿಯೇಟ್ಲಿ ಬಂದ್ ಮಾಡಬಾರ್ದು. ಅವ್ರ ಮೇಲೆ ಸೂಕ್ತ ಕ್ರಮ ತಗೊಂಡು ಅವ್ರು ಮಾಡಿದಂಥ ಇದಕ್ಕೆ ಎಲ್ಲ ತನಿಖೆ ಮಾಡಿ ಅವರನ್ನು ಅರೆಸ್ಟ್ ಮಾಡ್ತಾರೆ. ಆದರೆ ಈ ಸನ್ನಿಗೌಡ ಏನಿದ್ದಾನೆ? ಏನೂ ಇಲ್ಲ, 0% ಅವ ಅಲ್ಲಿ ಹೀರೋ ಆಗ್ತಾ ಇದ್ದಾನೆ. ಅವನು ಇಡೀ ಯಾದಗಿರಿ ಜನರನ್ನು ಪೂರಾ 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 ಅವರ ಮನಸ್ಸನ್ನು ನೋವು ಮಾಡ್ತಾ ಇದ್ದಾನೆ. ಅವ್ರ ಹಿಂದೆ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಪೂರಾ ಓಟ್ ಹಾಕಿದವರನ್ನು ಪೂರಾ ಬೇಜವಾಬ್ದಾರಿಯನ್ನು ನೋಡ್ತಾ ಇದ್ದಾನೆ. ಒಂದು ಲೆಟರ್ ಪ್ಯಾಡ್ ಕೊಡಬೇಕಾದ್ರೆ ನಿಂದು ಏನು ಕೆಲಸ ಅದ? 5 ಲಕ್ಷ ಕೆಲಸ ಅದ, 1 ಲಕ್ಷ ನನ್ನ ಕೊಡು, ಲೆಟರ್ ಪ್ಯಾಡ್ ತೊಗೊಂಡು. 10 ಲಕ್ಷ ಕೆಲಸ ಅದ, 2 ಲಕ್ಷ ನನ್ನ ಕೊಡು, ಲೆಟರ್ ಪ್ಯಾಡ್ ತೊಗೊಂಡು ಹೋಗು. ಆದರೆ ಅದು ಯಾವ ಕೆಲಸ ಅದು ಕೇಳಲ್ಲ. ಒಟ್ಟು ದುಡ್ಡು ಬೇಕು ಅವನಿಗೆ, ಒಟ್ಟು ದುಡ್ಡು ರೊಕ್ಕ ಬೇಕು.
ಲೆಟರ್ ಪ್ಯಾಡ್ ಮಾರಾಟಕ್ಕೆ ಇಟ್ಟಂಗೆ.
ಇಲ್ಲ ಲೆಟರ್ ಪ್ಯಾಡ್ ಮಾರಾಟಕ್ಕೆ ನಮ್ಮ ಯಾದಗಿರಿ ಹೋಟೆಲಲ್ಲಿ ಯಾವ ಥರ ಲಿಸ್ಟ್ ಹಚ್ಚಿದ್ದಾರೆ, ಲಿಸ್ಟ್ ಹಚ್ತಾರೆ, ಲಿಸ್ಟ್ ಉಪ್ಪಿಟ್ಟು, ಇಡ್ಲಿ, ವಡ, ಸೀರಾ, ಆ ಥರ ಲಿಸ್ಟ್ ಹಚ್ಚಿದ್ದಾರೆ ಅವರಲ್ಲಿ. ಈ ಥರ ಅನ್ಯಾಯ ಆಗ್ತಾ ಇದೆ ಯಾದಗಿರಿ ಜನರಿಗೆ.
ಇವತ್ತು ನಮ್ಮ ಒತ್ತಾಯ ಪರಶುರಾಮ್ ಸರ್ ಅವರು ಭಾಳ ನೊಂದ್ಕೊಂಡ್ಗೇಸಿಂದು ಭಾಳ ಟೆನ್ಷನ್ನಲ್ಲಿ ಇವತ್ತು ಒಬ್ಬ ಒಳ್ಳೆಯ ದಕ್ಷ PSI ಆಗಿ ನಮ್ಮ ಟೌನ್ನಲ್ಲಿ ಸುಮಾರು 7 ತಿಂಗಳಲ್ಲಿ ಉದ್ದೇಶಪೂರ್ವಕವಾಗಿ ತನಗೆ ದುಡ್ಡು ಕೊಟ್ಟಿಲ್ಲ, ತಮಗೆ ಕೇಳಿದಷ್ಟು ಹಣ ನೀಡಿಲ್ಲ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು 7 ತಿಂಗಳಲ್ಲಿ ಬೇರೆಯವರ ಬೇರೆಯವರಿಗೆ ಹೆಚ್ಚಿನ ದುಡ್ಡಿಗೆ 30 ಲಕ್ಷ ರೂಪಾಯಿ ದುಡ್ಡು ತೊಗೊಂಡು ಬೇರೆಯವರಿಗೆ ಮಿನಿಟ್ಸ್ ಕೊಟ್ಟು ಕಾರಣವಿಲ್ಲದೆ 7 ತಿಂಗಳಲ್ಲಿ ಟ್ರಾನ್ಸ್ಫರ್ ಮಾಡಿದರು. ಅದನ್ನು ನೊಂದುಕೊಂಡು PSI sir ಅವರು ಇವತ್ತು ಮೃತಪಟ್ಟಿದ್ದಾರಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಅದಕ್ಕೆ ಇವತ್ತು ಸರ್ಕಾರ ಇವತ್ತು ದಲಿತರ ಹೆಸರು ಹೇಳಿ ಇವತ್ತು ಅಧಿಕಾರಕ್ಕೆ ಬಂದರು. ಇವತ್ತು ದಲಿತರ ಅಧಿಕಾರಿಗಳ ಜೀವನದ ಜೊತೆ ಚಕ್ಕಂದಾಡ್ತಾ ಇದ್ದಾರೆ. ಇವತ್ತು ಇವರು ದಯಮಾಡಿ ದಲಿತರ ಬಗ್ಗೆ ಕಾಳಜಿ ಇತ್ತು, ದಲಿತರ ಬಗ್ಗೆ ಇವತ್ತು ಪ್ರೀತಿ ವಿಶ್ವಾಸ ಇತ್ತಂದ್ರೆ ಇವರು ನಿಜವಾಗಲೂ ಈ ಕೇಸನ್ನು CBIಗೆ ವಹಿಸ್ಬೇಕು. ಇವತ್ತು ನಾವು ಕೂಡ ನಿನ್ನೆ ಮಾಧ್ಯಮದಲ್ಲಿ ನೋಡಿದ್ವಿ, ನಾವು TVಯ ಮುಖಾಂತರ. ಇವತ್ತು ಈ ಪರಶುರಾಮ್ ಸರ್ ಅವರ ಸಾವಿಗೆ ಕಾರಣರಾದವರು ಇವತ್ತು ಸಿದ್ದರಾಮಯ್ಯ ಸರ್ ಅವರ ಮನೆಯಲ್ಲಿ ತಿರುಗಾಡೋದನ್ನು ಕೂಡ ನಾವು ಇವತ್ತು ಮಾಧ್ಯಮದ ಮುಖಾಂತರ ನೋಡಿದ್ವಿ. ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇವತ್ತು ಯಾವ ಥರ ಒಬ್ಬ ಪರಿಶಿಷ್ಟ ಜಾತಿಯ ಇವತ್ತು ಕಾಂಗ್ರೆಸ್ ಪಕ್ಷದ ಶಾಸಕನ ಮನೆಗೆ ಬೆಂಕಿ ಹಚ್ಚಿದ್ರು. ಆ ಬೆಂಕಿ ಹಚ್ಚಿದಂಥ ಆರೋಪಿಗಳನ್ನು ಕೂಡ ತಾವು ರಕ್ಷಣೆ ಮಾಡುವಂಥ ಕೆಲಸ ಮಾಡಿದರು. ಇವತ್ತು ಈ ರಾಜ್ಯದಲ್ಲಿ ದಲಿತರಿಗೆ ತುಳಿತಕ್ಕಂಥ ಸರ್ಕಾರ ಯಾವುದಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ನಾನು ನೇರವಾಗಿ ಆ ಸರ್ಕಾರಕ್ಕೆ ಆಗ್ರಹ ಪಡಿಸ್ತೀನಿ.